ಸ್ನೇಹಿತರೆ, 7ನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಗಣಿತ ವಿಷಯದ ಅಧ್ಯಾಯವಾದ ಭಿನ್ನರಾಶಿಗಳು ಮತ್ತು ದಶಮಾಂಶಗಳು ಘಟಕದಲ್ಲಿ ಬರ್ತಕ್ಕಂಥ ಅಭ್ಯಾಸ 2.4ರ ಲೆಕ್ಕಗಳನ್ನು ಈ ಒಂದು ತರಗತಿಯಲ್ಲಿ ಅಧ್ಯಯನವನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ, ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಅಭ್ಯಾಸ 2.4ರ ಲೆಕ್ಕಗಳನ್ನು ಒಂದೊಂದಾಗಿ ಬಿಡಿಸೋಣ. ಅಭ್ಯಾಸ 2.4, ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಅದರಲ್ಲಿ ಮೊದಲನೇ ಪ್ರಶ್ನೆ 12 ಭಾಗಾಕಾರ 4ನೇ 3 ಅಂತದ. ನೋಡ್ರಿ, 12 ಡಿವೈಡ್ ಬೈ ಏನೂ ಇಲ್ಲ ಅಂದರೆ ಇದು 1 ಇರ್ತದೆ. ಅವಾಗ ಭಾಗಾಕಾರ ಇದ್ದಾಗ ನಾವು ಅದನ್ನು ಗುಣಾಕಾರ ಮಾಡ್ಕೋಬೇಕಾದ್ರೆ, ಇದು ಭಾಗಾಕಾರದ ಗುಣಾಕಾರ ಮಾಡ್ಕೋಬೇಕಾದ್ರೆ 4ನೇ 3 ಇದ್ದದ್ದು 3ನೇ 4 ಆಗ್ತದೆ. ಅಂದ್ರೆ ಅಂಶ ಛೇದಗಳು ಅದಲು ಬದಲು ಆಗ್ತಾವು. ಅವಾಗ 4ನೇ 3 ಇದ್ದದ್ದು 3ನೇ 4 ಆಗ್ತದೆ ಗುಣಾಕಾರದಾಗ. ಅವಾಗ ಭಾಗಾಕಾರ ಇದ್ದಾಗ ಗುಣಾಕಾರ ಚಿಹ್ನೆ ಆಗಬೇಕಾದ್ರೆ ಭಾಗಾಕಾರದ ನಂತರದಲ್ಲಿ ಬರ್ತಕ್ಕಂಥ ಭಿನ್ನರಾಶಿ ಅಂಶ ಛೇದಗಳು ಬದಲಾವಣೆ ಆಗ್ತಾವು ಅನ್ನೋದು ವಿದ್ಯಾರ್ಥಿ ಗೊತ್ತಿರ್ಬೇಕು. ಅವಾಗ ಇದು 12 ಹಂಗೆ ಬರ್ತದೆ, ಗುಂಡ್ಲೆ ಇದು 4ನೇ 3 ಇದ್ದದ್ದು 3ನೇ 4 ಆಗ್ತದೆ. ನಂತರ ಅಂಶಕ್ಕೆ ಗುಣಾಕಾರ ಮಾಡೋಣ, 12 ನಾಲ್ಕಲೆ 48 ಡಿವೈಡ್ ಬೈ 3 ಆಗ್ತದೆ. 48 ಡಿವೈಡ್ ಬೈ 3, ನಂತರ 3 ಒಂದಲೇ 3 ಒಂದಲೇ 3 1 ಇತ್ತು, 3 ಆರಲೆ 18 ಅಂದ್ರೆ 16 ಬರ್ತದೆ. ಎರಡನೇದು 16 ಭಾಗಾಕಾರ 6ನೇ 5. 16 ಭಾಗಾಕಾರದ ಗುಣಾಕಾರ ಆಗ್ಬೇಕಾದ್ರೆ ಭಾಗಾಕಾರದ ನಂತರದಲ್ಲಿ ಬರ್ತಕ್ಕಂಥ ಭಿನ್ನರಾಶಿ ಅಂಶ ಛೇದಗಳು ಅದಲು ಬದಲಾಗ್ತವೆ. ಅಂದ್ರೆ 6ನೇ 5 ಇದ್ದದ್ದು 5ನೇ 6 ಆಗ್ತದೆ. ಆಗ 5ನೇ 6, 16 ಗುಣಲೆ 14 ಗುಣಲೆ 5ನೇ 6, ಆಗ 14 ಆರ್ಲೆ ಡಿವೈಡ್ ಬೈ 5 ಆಗ್ತದೆ. 14 ಆರ್ಲೆ ಎಷ್ಟು? 84 ಡಿವೈಡ್ ಬೈ 5, 84 ಡಿವೈಡ್ ಬೈ 5 ಆಗ್ತದೆ. 8 ಭಾಗಾಕಾರ 3ನೇ 7, 8 ಭಾಗಾಕಾರ 3ನೇ 7, ಆಗ 8 ಹಂಗೆ ಬರ್ತದೆ. ಈ ಭಾಗಾಕಾರದ ಗುಣಾಕಾರ ಆದಾಗ ಇಲ್ಲಿ 7 ಡಿವೈಡ್ ಬೈ 3 ಇದ್ದದ್ದು 3 ಡಿವೈಡ್ ಬೈ 7 ಆಗ್ತದೆ. ನಂತರ 8 ಮೂರಲೆ ಡಿವೈಡ್ ಬೈ 7, 8 ಮೂರಲೆ 24 ಡಿವೈಡ್ ಬೈ 7 ಆಗ್ತದೆ. ಇನ್ನು 4 ಭಾಗಾಕಾರ 8 ಡಿವೈಡ್ ಬೈ 3, 4 ಭಾಗಾಕಾರದ ಗುಣಾಕಾರದಾಗ ಗುಣಾಕಾರ ಆಗ್ಬೇಕಾದ್ರೆ ಮುಂದಿನ ಸಂಖ್ಯೆ ಭಿನ್ನರಾಶಿ ಸಂಖ್ಯೆ ಚೇಂಜ್ ಆಗ್ತದೆ. ಅಂಶ ಛೇದಗಳು ಅದಲು ಬದಲಾಗ್ತವೆ. ಆಗ 4 ಗುಣಲೆ 8ನೇ 3 ಇದ್ದದ್ದು 3ನೇ 8 ಡಿವೈಡ್ ಬೈ 3 ಇದ್ದದ್ದು 3 ಡಿವೈಡ್ ಬೈ 8 ಆಗ್ತದೆ. ಆಗ 4 ಮೂರಲೆ 12 ಡಿವೈಡ್ ಬೈ 8. ನಂತರ ಕಟ್ತಾ ಹೊಡೆದಾಗ 4 ಎರಡಲೆ 8, 4 ಮೂರಲೆ 12, 3 ಡಿವೈಡ್ ಬೈ 2 ಆಗ್ತದೆ. 3 ಡಿವೈಡ್ ಬೈ 2.
ಮುಂದಿನ ಪ್ರಶ್ನೆ, 3 ಭಾಗಾಕಾರ 2.3ನೇ 1. 3 ಭಾಗಾಕಾರ ಮಿಶ್ರ ಭಿನ್ನರಾಶಿಯನ್ನು ವಿಷಮ ಭಿನ್ನರಾಶಿ ಮಾಡೋಣ. ಅವಾಗ 2 ಗುಣಲೆ 3 ಪ್ಲಸ್ 1 ಡಿವೈಡ್ ಬೈ 3 ಆಗ್ತದೆ. ನಂತರ 3 ಭಾಗಾಕಾರ 2 ಮೂರಲೆ 6, 6ರಲ್ಲಿ 1 ಕೂಡಿಸಿದಾಗ 7, 7 ಡಿವೈಡ್ ಬೈ 3. ನಂತರ 3 ಗುಣಲೆ ಇದು 7ನೇ 7 ಡಿವೈಡ್ ಬೈ 3, ಇದು 3 ಡಿವೈಡ್ ಬೈ 7 ಆಗ್ತದೆ, ಉಲ್ಟಾ ಆಗ್ತದೆ. ಯಾಕೆ? ಭಾಗಾಕಾರದ ಗುಣಾಕಾರ ಆದಾಗ. ಆಗ ಮೂರು ಮೂರಲೆ 9, 9 ಡಿವೈಡ್ ಬೈ 7 ಅಂತರಂತ 9 ಡಿವೈಡ್ ಬೈ 7 ಆಗ್ತದೆ. ಇನ್ನು 5 ಭಾಗಾಕಾರ 3.7ನೇ 4 ಅದ. ಈಗ 5 ಭಾಗಾಕಾರ ಬರ್ತದೆ. ಇನ್ನು ಮಿಶ್ರ ಭಿನ್ನರಾಶಿಯನ್ನು ವಿಷಮ ಭಿನ್ನರಾಶಿ ಮಾಡ್ಕೊರೋಣ. ಏಳು ಮೂರಲೆ 21, ಏಳು ಮೂರಲೆ 21 ಡಿವೈಡ್ ಬೈ 21 ಪ್ಲಸ್ 4 ಡಿವೈಡ್ ಬೈ 7 ಆಗ್ತದೆ. ಅವಾಗ ಏಳು ಮೂರಲೆ 21ರಲ್ಲಿ 4 ಕೂಡಿಸಿದಾಗ 25, 25 ಡಿವೈಡ್ ಬೈ 7 ಆಗ್ತದೆ. ನಂತರ 5 ಗುಣಲೆ 25 ಡಿವೈಡ್ ಬೈ 7ದು ಉಲ್ಟಾ ಆಗ್ತದೆ. ಭಾಗಾಕಾರದ ಗುಣಾಕಾರ ತೊಗೊಂಡು ಒಂದು ಚಿಹ್ನೆ, ಅವಾಗ ಉಲ್ಟಾ ಆಗ್ತದೆ. ಅವಾಗ 7 ಡಿವೈಡ್ ಬೈ 25 ಆಗ್ತದೆ. ಅವಾಗ ಐದು ಏಳೆ 35, ಏಳು ಐದಲೆ 35 ಡಿವೈಡ್ ಬೈ 25 ಆಗ್ತದೆ. ಇದು ತಪ್ಪದ. ಇದು 7 ಡಿವೈಡ್ 25 ಅಂದಾಗ ಐದು ಏಳೆ 35 ಡಿವೈಡ್ ಬೈ 25, ನಂತರ ಐದು ಐದಲೆ 25, ಐದು ಏಳೆ 35, ಅವಾಗ 7 ಡಿವೈಡ್ ಬೈ 5 ಆಗ್ತದೆ. ಸರಿಯಾದ ಉತ್ತರ 7 ಡಿವೈಡ್ ಬೈ 5. ಇದು ತಪ್ಪದ. ಇನ್ನು ಎರಡನೇ ಪ್ರಶ್ನೆ, ಮುಂದಿನ ಪ್ರತಿ ಭಿನ್ನರಾಶಿಯ ವೃತ್ಕ್ರಮವನ್ನು ಕಂಡುಹಿಡಿಯಿರಿ. ವೃತ್ಕ್ರಮಗಳನ್ನು ಸಮ ಭಿನ್ನರಾಶಿ, ವಿಷಮ ಭಿನ್ನರಾಶಿ, ಪೂರ್ಣಾಂಕಗಳಾಗಿ ವರ್ಗೀಕರಿಸಿ. ಇನ್ನೊಂದು ನೆನ್ಪಿಟ್ಕೋಬೇಕು, ಪ್ರತಿಯೊಂದು ಭಿನ್ನ ವೃತ್ಕ್ರಮ ಬರಿ ಅಂದಾಗ ವೃತ್ಕ್ರಮ ಅಂದರೆ ಬೇರೆ ಏನಿಲ್ಲ, ವಿಲೋಮ ಬರಿಬೇಕು. ವಿಲೋಮ ಅಂದರೆ ಏನು? ಅಂಶ ಛೇದಗಳನ್ನು ಅದಲು ಬದಲು ಮಾಡಿ ಬರಿಬೇಕು. ಕೊಟ್ಟಂಥ ಒಂದು ಭಿನ್ನರಾಶಿ ಸಂಖ್ಯೆ ಅಂಶ ಛೇದಗಳನ್ನು ಅದಲು ಬದಲು ಮಾಡಿ ಬರಿಬೇಕು. ಹಂಗಾರೆ ಈಗ ಏಳನೆಯ ಮೂರದ, ಏಳನೆಯ ಮೂರರ ವಿಲೋಮ ಏನಾಗ್ತದೆ, ವೃತ್ಕ್ರಮ ಏನಾಗ್ತದೆ ಅಂದ್ರೆ ರಿವರ್ಸ್ ಆಗ್ತದೆ. ಏಳನೆಯ ಮೂರದ್ದು ಏಳನೆಯ ಮೂರದ್ದು ಮೂರನೇ ಏಳು ಆಗ್ತದೆ. ಇನ್ನು ಐದನೆಯ ಡಿವೈಡ್ ಬೈ ಎಂಟು ಅದ, ಅಂದರೆ ಎಂಟನೇ ಐದು ಅದಲ್ಲ, ಇದರ ವೃತ್ಕ್ರಮ ಏನಾಗ್ತದೆ? ಎಂಟನೇ ಐದರ ವೃತ್ಕ್ರಮ ಐದನೇ ಎಂಟು ಆಗ್ತದೆ. ಆಮೇಲೆ 7 ಡಿವೈಡ್ ಬೈ 3 ಇದೇನಂದ್ರೆ ವಿಷಮ ಭಿನ್ನರಾಶಿ. ಆಮೇಲೆ ಐದನೇ ಎಂಟು ಅದಲ್ಲ, ಇದು ವಿಷಮ ಭಿನ್ನರಾಶಿ ಆಗ್ತದೆ. ಏಳನೆಯ ಒಂಬತ್ತರ ವೃತ್ಕ್ರಮ ಏನು? ಏಳನೇ ಒಂಬತ್ತರ ವೃತ್ಕ್ರಮ ಒಂಬತ್ತನೆಯ ಏಳು, ಇದು ಒಂದು ಸಮಭಿನ್ನರಾಶಿ. ಐದನೆಯ ಆರರ ವೃತ್ಕ್ರಮ ಆರನೆಯ ಐದು, ಇದು ಒಂದು ಏನಾಗ್ತದಂದ್ರೆ ಸಮಭಿನ್ನರಾಶಿ ಆಗ್ತದೆ. ಏನ? ಸಮಭಿನ್ನರಾಶಿ.
ಏಳನೆಯ 12 ಇದರ ವ್ಯುತ್ಕ್ರಮ ಏನು? ಏಳನೇ 12ರ ವ್ಯುತ್ಕ್ರಮ 12ನೇ 7. ಇದೊಂದು 12ನೇ 7 ಅನ್ನೋದು ಸಮಭಿನ್ನ ರಾಶಿದು. ಎಂಟನೆಯ ಒಂದರ ವ್ಯುತ್ಕ್ರಮ ಏನು? ಎಂಟನೆಯ ಒಂದರ ವ್ಯುತ್ಕ್ರಮ ಒಂದನೇ ಎಂಟು ಆಗ್ತದೆ ಅಥವಾ ಎಂಟು ಹತ್ತು ಆಗ್ತದೆ. ಇದೊಂದು ಪೂರ್ಣಾಂಕ ಅಂತ ಕರಿಬೋದು. ಇದೊಂದು ಪೂರ್ಣಾಂಕ, 8 ಅನ್ನೋದು ಪೂರ್ಣಾಂಕ. 11ನೆಯ ಒಂದರ ವ್ಯುತ್ಕ್ರಮ ಏನು? 11ನೆಯ ಒಂದರ ವ್ಯುತ್ಕ್ರಮ 11. 11 ಅನ್ನೋದು ಇದೊಂದು ಪೂರ್ಣಾಂಕ. ಇನ್ನು ಮೂರನೇ ಪ್ರಶ್ನೆ, ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಮೂರನೇ ಏಳು ಭಾಗಾಕಾರ 2. ನೋಡಿ, ಮೂರನೇ ಏಳು ಭಾಗಾಕಾರದ ಗುಣಾಕಾರ ಚಿಹ್ನೆ ತೆಗೆದುಕೊಂಡಾಗ ಇದು 2 ಡಿವೈಡ್ ಬೈ 1 ಇರ್ತದೆ, ಆವಾಗ 1 ಡಿವೈಡ್ ಬೈ 2 ಆಗ್ತದೆ. ನಂತರ ಅಂಶ ಅಂಶವನ್ನು ಗುಣಾಕಾರ ಮಾಡೋಣ, ಛೇದ ಛೇದ ಗುಣಾಕಾರ ಮಾಡೋಣ. ಏಳು ಒಂದಲೇ ಏಳು, ಮೂರೆರಡಲೇ ಆರು. ಆಗ ಏಳು ಒಂದಲೇ ಏಳು ಡಿವೈಡ್ ಬೈ ಮೂರೆರಡಲೇ ಆರು, ಆಗ 7 ಡಿವೈಡ್ ಬೈ 6 ಆಗ್ತದೆ. ಒಂಬತ್ತನೆಯ ನಾಲ್ಕು ಭಾಗಾಕಾರ 5. ಆಗ ಇದು 5 ಡಿವೈಡ್ ಬೈ 1 ಇರ್ತದೆ. ಅವಾಗ ಒಂಬತ್ತನೆಯ ನಾಲ್ಕು ಇಂಟು 5 ಡಿವೈಡ್ ಬೈ 1 ಇದ್ದದ್ದು 1 ಡಿವೈಡ್ ಬೈ 5 ಆಗ್ತದೆ. ಅವಾಗ ನಾಲ್ಕು ಒಂದೇ ನಾಲ್ಕು, ಒಂಬತ್ತೈದು 45, 4 ಡಿವೈಡ್ ಬೈ 45 ಆಗ್ತದೆ. 13ನೆಯ 6 ಭಾಗಾಕಾರ 7. 13ನೆಯ 6 ಭಾಗಾಕಾರ 7. ಆಗ 13ನೇ 6 ಭಾಗಾಕಾರದ ಗುಣಾಕಾರ ಆಗ್ತದೆ. ಅವಾಗ 7 ಡಿವೈಡ್ ಬೈ 1 ಅಂದಾಗ 1 ಡಿವೈಡ್ ಬೈ 7 ಆಗ್ತದೆ. ಅವಾಗ ಆರು ಒಂದಲೇ ಆರು, 13 ಏಳೇ ಮಾಡಬೇಕು. ಆರು ಒಂದಲೇ ಆರು, 13 ಏಳೇ 91 ಆಗ್ತದೆ. ಇನ್ನು 4.3ನೇ 1 ಭಾಗಾಕಾರ 3. ಈಗ ನಾಲ್ಕು ಮೂರಲೆ 12 ಪ್ಲಸ್ 1 ಡಿವೈಡ್ ಬೈ 3. ಆಗ 3 ಡಿವೈಡ್ ಬೈ 1 ಇರ್ತದೆ. ಈಗ 3 ಡಿವೈಡ್ ಬೈ 1 ಹಂಗೆ ಬರೋ ನಾವು ನಾಲ್ಕು ಮೂರಲೆ 12, 12 ಒಂದು ಕೂಡಿಸಾಗ 13, 13 ಡಿವೈಡ್ ಬೈ 3 ಭಾಗಾಕಾರ 3. ಆಗ 13 ಡಿವೈಡ್ ಬೈ 3 ಗುಂಡ್ಲೆ 1 ಡಿವೈಡ್ ಬೈ 3. ಆಗ 13 ಒಂದಲೇ 13, ಮೂರು ಮೂರಲೆ 9, 13 ಡಿವೈಡ್ ಬೈ 9 ಆಗ್ತದೆ. ಐದನೇ ಪ್ರಶ್ನೆ, 3.2ನೇ 1 ಭಾಗಾಕಾರ 4. ಈಗ ಮೂರೆರಡಲೇ ಆರು, ಆರು ಪ್ಲಸ್ 1 ಡಿವೈಡ್ ಬೈ 2 ಅಂದಾಗ 7 ಡಿವೈಡ್ ಬೈ 2 ಆಗ್ತದೆ. ನಂತರ ನಾಲ್ಕು ಡಿವೈಡ್ ಬೈ ನಾಲ್ಕು ಡಿವೈಡ್ ಬೈ 1 ಇರ್ತದೆ, ನಾಲ್ಕು ಡಿವೈಡ್ ಬೈ 1 ಇರ್ತದೆ. ಅವಾಗ 7 ಡಿವೈಡ್ ಬೈ 2 ಇಂಟು ನಾಲ್ಕು ಡಿವೈಡ್ ಬೈ 1, 1 ಡಿವೈಡ್ ಬೈ 4 ಆಗ್ತದೆ.
ನಂತರ 7 ಡಿವೈಡ್ ಬೈ 2 ಹಂಗೆ ಬರ್ತದೆ ಇಂಟು ನಾಲ್ಕು ಒಂದು ಡಿವೈಡ್ ಬೈ ನಾಲ್ಕು ಅಂದಾಗ ಏಳು ಒಂದಲೇ ಏಳು, ಎರಡು ನಾಲ್ಕು ಎಂಟು, ಏಳು ಡಿವೈಡ್ ಬೈ ಎಂಟು ಆಗ್ತದೆ. 4.7 3 ಭಾಗಾಕಾರ ಏಳು, ಆಗ ಏಳು ನಾಲ್ಕಲೆ 28, 28 ಪ್ಲಸ್ ಮೂರು ಡಿವೈಡ್ ಬೈ ಏಳು ಭಾಗಾಕಾರ ಏಳು, ಆಗ ಏಳು ನಾಲ್ಕಲೆ 28, 28 ಮೂರು ಕೂಡ್ಸಕ್ಕೆ 31 ಡಿವೈಡ್ ಬೈ ಏಳು ಭಾಗಾಕಾರ ಏಳು, ಆಗ 31 ಡಿವೈಡ್ ಬೈ ಏಳು, ಏಳು ಡಿವೈಡ್ ಬೈ ಒಂದು ಇರ್ತದೆ. ಆಗ ಭಾಗಾಕಾರದ ಗುಣಾಕಾರ ಆದಾಗ ಒಂದು ಡಿವೈಡ್ ಬೈ ಏಳು ಆಗ್ತದೆ. ಆಗ 31 ಒಂದಲೇ 31, ಏಳು 49, ಆಗ 31 ಡಿವೈಡ್ ಬೈ 49 ಆಗ್ತದೆ. ಇನ್ನು ಮುಂದಿನ ಪ್ರಶ್ನೆ, ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಐದನೆಯ ಎರಡು ಭಾಗಾಕಾರ ಎರಡನೆಯ ಒಂದು. ಐದನೇ ಎರಡು ಭಾಗಾಕಾರದ ಗುಣಾಕಾರ ಚಿಹ್ನೆ ತೆಗೆದುಕೊಂಡಾಗ ಎರಡನೇ ಒಂದು ಇದ್ದದ್ದು ಎರಡನೇ ಒಂದು ಇದ್ದದ್ದು ಒಂದನೇ ಎರಡು ಆಗ್ತದೆ. ಆಗ ಎರಡು ಎರಡಲಿ ನಾಲ್ಕು, ಐದು ಒಂದಲೇ ಐದು, ಆಗ ಐದನೆಯ ನಾಲ್ಕು ಆಗ್ತದೆ. ಇನ್ನು ಒಂಬತ್ತನೆಯ ನಾಲ್ಕು ಭಾಗಾಕಾರ ಮೂರನೇ ಎರಡು. ಒಂಬತ್ತನೇ ನಾಲ್ಕು ಭಾಗಾಕಾರದ ಗುಣಾಕಾರ ಚಿಹ್ನೆ ತೆಗೆದುಕೊಂಡಾಗ ಅವಾಗ ಮೂರನೇ ಎರಡು ಇದ್ದದ್ದು ಎರಡನೇ ಮೂರು ಆಗ್ತದೆ. ಅವಾಗ ನಾಲ್ಕು ಮೂರಲೆ 12, ಒಂಬತ್ತು ಎರಡಲೆ 18, ಕಡ್ತಾ ಹೊಡೆದಾಗ ಆರು ಎರಡಲೆ 12, ಆರು ಮೂರಲೆ 18, ಅವಾಗ ಮೂರನೆಯ ಎರಡು ಆಗ್ತದೆ. ಮೂರನೆಯ ಎರಡು. ಏಳನೆಯ ಮೂರು ಭಾಗಾಕಾರ ಏಳನೆಯ ಎಂಟು. ಆಗ ಏಳನೆಯ ಮೂರು ಗುಣಲೆ ಎಂಟನೆಯ ಏಳು ಮಾಡಿದಾಗ ಮೂರು ಏಳೆ 21, ಎಂಟು ಏಳೆ 56. ಆಗ ಕಡ್ತಾ ಹೊಡೆದಾಗ ಎಂಟನೆಯ ಮೂರು ಆಗ್ತದೆ. ಎಂಟನೆಯ ಮೂರು. ಇನ್ನು 2.3 1 ಭಾಗಾಕಾರ ಐದನೆಯ ಮೂರು ಮಾಡಿದಾಗ ಎರಡು ಮೂರಲೆ ಆರು, ಆರಲ್ಲಿ ಒಂದು ಕೂಡಿಸಿದಾಗ ಏಳು, ಏಳು ಡಿವೈಡ್ ಬೈ ಮೂರು ಭಾಗಾಕಾರ ಐದನೆಯ ಮೂರು ಆಗ್ತದೆ. ಆಗ ಇವು ಮೂರನೇ ಏಳು ಗುಣಲೆ ಮೂರನೇ ಐದು ಮಾಡಿದಾಗ ಏಳು ಐದಲೇ 35, ಮೂರು ಮೂರಲೆ ಒಂಬತ್ತು, ಆಗ ಒಂಬತ್ತನೆಯ 35 ಆಗ್ತದೆ. ಇನ್ನು 3.2 1 ಭಾಗಾಕಾರ ಎಂಟನೆಯ ಮೂರು. ಈಗ ಮಿಶ್ರ ಭಿನ್ನರಾಶಿಯನ್ನು ವಿಷಮ ಭಿನ್ನರಾಶಿ ಮಾಡಿದಾಗ ಮೂರೆರಡಲೇ ಆರು, ಆರಲ್ಲಿ ಒಂದು ಕೂಡಿಸಿದಾಗ ಏಳು, ಏಳು ಡಿವೈಡ್ ಬೈ ಟು ಭಾಗಾಕಾರ ಎಂಟು ಡಿವೈಡ್ ಬೈ ಮೂರು ಆಗ್ತದೆ. ಹಂಗಾರೆ ಏಳು ಡಿವೈಡ್ ಬೈ ಎರಡು ಭಾಗಾಕಾರದ ಗುಣಾಕಾರ ಆದಾಗ ಅವಾಗ ಎಂಟನೆಯ ಮೂರು ಆಗ್ತದೆ. ಆವಾಗ ಏಳು ಮೂರಲೆ 21, ಎರಡು ಎರಡು ಎಂಟ್ಲೆ 16, ಆವಾಗ 21 ಡಿವೈಡ್ ಬೈ 16 ಆಗ್ತದೆ. ಐದನೇ ಎರಡು ಭಾಗಾಕಾರ 1.1 ಎಡಾಂಶ, ಒಂದು ಎರಡರ ಅಂಶ. ಅದನ್ನು ಮಿಶ್ರ ಭಿನ್ನರಾಶಿ ಮಾಡಿದಾಗ, ಮಿಶ್ರ ಭಿನ್ನರಾಶಿಯನ್ನು ವಿಷಮ ಭಿನ್ನರಾಶಿ ಮಾಡಿದಾಗ ಐದನೇ ಎರಡು ಭಾಗಾಕಾರ ಒಂದು ಎರಡಲೇ ಎರಡು, ಎರಡರಲ್ಲಿ ಒಂದು ಕೂಡಿಸಿದಾಗ ಮೂರು, ಮೂರು ಡಿವೈಡ್ ಬೈ ಎರಡು ಆಗ್ತದೆ. ಅವಾಗ ಎರಡು ಎರಡಲೇ ನಾಲ್ಕು, ಐದು ಮೂರಲೆ 15, ನಾಲ್ಕು ಡಿವೈಡ್ ಬೈ 15 ಆಗ್ತದೆ.
ಇನ್ನು ಏಳನೇ ಪ್ರಶ್ನೆ, 3.5ನೇ 1 ಭಾಗಾಕಾರ 1.3ನೇ 2. ಆಗ ಮೂರೈದಲೇ 15, 15ರಲ್ಲಿ ಒಂದು ಕೂಡಿಸಿದಾಗ 16, 16 ಡಿವೈಡ್ ಬೈ 5 ಭಾಗಾಕಾರ ಒಂದು ಮೂರಲೇ ಮೂರು, ಮೂರಲ್ಲಿ ಎರಡು ಕೂಡಿಸಿದಾಗ ಐದು, ಐದು ಡಿವೈಡ್ ಬೈ ಮೂರು ಆಗ್ತದೆ. 16 ಡಿವೈಡ್ ಬೈ 5 ಗುಣಲೆ 3 ಡಿವೈಡ್ ಬೈ 5 ಆಗ್ತದೆ. 16 ಮೂರಲೇ 48, ಐದೈದಲೇ 25, 48 ಡಿವೈಡ್ ಬೈ 25 ಆಗ್ತದೆ. ಇನ್ನು 2.5ನೇ 1 ಭಾಗಾಕಾರ 1.5ನೇ 1. ಈಗ ಮಿಶ್ರ ಭಿನ್ನರಾಶಿಗಳನ್ನು ವಿಷಮ ಭಿನ್ನರಾಶಿಗಳಾಗಿ ಪರಿವರ್ತಿಸಿದಾಗ 2 ಗುಂಡ್ಲೆ 5 ಪ್ಲಸ್ 1 ಡಿವೈಡ್ ಬೈ 5 ಭಾಗಾಕಾರ 1 ಗುಂಡ್ಲೆ 5 ಪ್ಲಸ್ 1 ಡಿವೈಡ್ ಬೈ 5. ಎರಡು ಐದಲೇ 10, 10ರಲ್ಲಿ ಒಂದನ್ನು ಕೂಡಿಸಿದಾಗ 11, 11 ಡಿವೈಡ್ ಬೈ 5 ಭಾಗಾಕಾರ ಒಂದು ಐದಲೇ ಐದು, ಐದರಲ್ಲಿ ಒಂದು ಕೂಡಿಸಿದಾಗ ಆರು, ಆರು ಡಿವೈಡ್ ಬೈ 5 ಆಗ್ತದೆ. ನಂತರ 11 ಡಿವೈಡ್ ಬೈ 5 ಭಾಗಾಕಾರದ ಗುಣಾಕಾರ ತೆಗೆದುಕೊಂಡಾಗ ಅಂಶ ಛೇದ ಬದಲಾಗ್ತವೆ, ಆಗ 5 ಡಿವೈಡ್ ಬೈ 6 ಆಗ್ತದೆ. ಆಗ ಹನ್ನೊಂದು ಐದಲೇ 55, ಐದಾರಲೇ 30. ನಂತರ ಕಡ್ತಾ ಹೊಡೆದಾಗ 11 ಡಿವೈಡ್ ಬೈ 6 ಆಗ್ತದೆ. ಐದಾರಲೇ 30, ಐದು ಹನ್ನೊಂದಲೇ 55. ಇಷ್ಟು ಈ ಅಭ್ಯಾಸದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to nine all.